ರೋಟರಿ ಕ್ಲಬ್ ಕುಮಟಾ ಆಯೋಜಿಸಿದ್ದ ಉಚಿತ ಆರೋಗ್ಯ ಪರೀಕ್ಷಾ ಶಿಬಿರವನ್ನು ಖ್ಯಾತ ಶಸ್ತ್ರವೈದ್ಯರಾದ ಡಾಕ್ಟರ್ ಸಚ್ಚಿದಾನಂದ ನಾಯ್ಕ್ ಉದ್ಘಾಟಿಸಿದರು. ಹುಬ್ಬಳ್ಳಿ ರೋಟರಿ ಕ್ಲಬ್ಬಿನವರ ಅತ್ಯಂತ ಸುಸಜ್ಜಿತ ಆರೋಗ್ಯ ವಾಹಿನಿಯಲ್ಲಿ ಪರಿಣಿತ ತಜ್ಞರು ಉಚಿತ ಆರೋಗ್ಯ ಪರೀಕ್ಷೆಯನ್ನು ನಡೆಸಿ ಸಲಹೆಗಳನ್ನು ನೀಡಿದರು. 100ಕ್ಕಿಂತ ಅಧಿಕ ಸಾರ್ವಜನಿಕರು ಈ ಶಿಬಿರದ ಉಪಯೋಗ ಪಡೆದುಕೊಂಡ ಬಗ್ಗೆ ಅಧ್ಯಕ್ಷರಾದ ಅತುಲ್ ವಿ ಕಾಮತ್ ಸಂತಸ ವ್ಯಕ್ತಪಡಿಸಿದರು. ಕೆನರಾ ಕಾಲೇಜ್ ಸೊಸೈಟಿ ಹಾಗೂ ಕಮಲಾ ಬಾಳಿಗ ಶಿಕ್ಷಣ ಮಹಾವಿದ್ಯಾಲಯದ ಸಹಕಾರದೊಂದಿಗೆ ನಡೆದ ಈ ಜನೋಪಕಾರಿ ಶಿಬಿರದಲ್ಲಿ ಫ್ಯಾಮಿಲಿ ಪ್ಲಾನಿಂಗ್ ಅಸೋಸಿಯೇಷನ್ನಿನ ಸಿಬ್ಬಂದಿಗಳು ಕೂಡ ಸಕ್ರಿಯವಾಗಿ ಪಾಲ್ಗೊಂಡರು. ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಆಜ್ಞಾ ನಾಯ್ಕ್ ಮಾರ್ಗದರ್ಶನ ನೀಡಿದರು. ಪ್ರಾಯೋಜಕರಾಗಿ HDFC agro ಹಾಗೂ ಗೌರವಾನ್ವಿತ ಪೋಷಕರಾಗಿ ಫ್ಲೆವಿಯನ್ ಫರ್ನಾಂಡಿಸ್, ಉದಯ್ ಮಡಿವಾಳ್ ಹಾಗೂ ನವೀನ್ ನಾಯ್ಕ್ ಸಹಕರಿಸಿದರು. ರೋಟರಿ ಅಧ್ಯಕ್ಷರಾದ ಅತುಲ್ ವಿ ಕಾಮತ್ ಸ್ವಾಗತಿಸಿದರು. ಕಾರ್ಯದರ್ಶಿ ವಿನಾಯಕ್ ಹೆಗಡೆ, ಕಾರ್ಯಕ್ರಮ ಸಂಯೋಜಕ ಸಂದೀಪ್ ನಾಯಕ್, ಕೆನರಾ ಕಾಲೇಜು ಕಾರ್ಯಾಧ್ಯಕ್ಷ ಹನುಮಂತ್ ಶಾನ್ಬಾಗ್, ಡಾಕ್ಟರ್ ಪ್ರೀತಿ ಭಂಡಾರ್ಕರ್, ನಿವೃತ್ತ ಪೊಲೀಸ್ ವರಿಷ್ಠಾಧಿಕಾರಿ ಪ್ರಮೋದ್ ರಾವ್, ರೋಟರಿ ಖಜಾಂಚಿ ಪವನ್ ಶೆಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.